ಯಶಸ್ಸು ಒಬ್ಬ ವ್ಯಕ್ತಿಯ ಆತ್ಮತೃಪ್ತಿಯೇ ಅವನ ನಿಜವಾದ ಯಶಸ್ಸು. ಹಾಗಿದ್ರೆ ಯಶಸ್ಸು ಅಂದರೆ ಏನು? ಜೀವನದಲ್ಲಿ ಅಂದುಕೊಂಡ ಗುರಿಯನ್ನು ತಲುಪುವುದೇ ಯಶಸ್ಸು ಅಂತ ಕರಿಬೋದಾ? ಇಲ್ಲ ಹಣ ಗಳಿಸೋದನ್ನೇ ದೊಡ್ಡ ಜೀವನದ ಯಶಸ್ಸು ಅಂತ ಅನ್ಬೋದಾ? ಇಲ್ಲ ಮನೆ ಕಟ್ಟೋದು, ಮದುವೆಯಾಗೋದು ಇದು ನಿಜವಾದ ಯಶಸ್ಸು ಅಂತ ಹೇಳ್ಬೋದಾ? ಯಶಸ್ಸನ್ನು ಅಳೆಯೋಕೆ ಮಾಪನವಿಲ್ಲ. ಯಶಸ್ಸು ಅನ್ನೋದು ಪ್ರತಿ ವ್ಯಕ್ತಿಯ ಅಭಿಲಾಷೆಗಳನ್ನು ಪೂರೈಸುವುದೇ ಯಶಸ್ಸು ಅಂತ ಹೇಳೋಕ್ಕೂ ಸಾಧ್ಯ ಆಗೋದಿಲ್ಲ. ಆದರೆ ಹೊಟ್ಟೆ ಬಟ್ಟೆಗೆ ಕಮ್ಮಿಯಾಗದೆ, ರೋಗ ರುಜಿನಗಳಿಗೆ ಬಲಿಯಾಗದೆ, ಆರೋಗ್ಯವಂತರಾಗಿ ಸಂತೃಪ್ತ ಜೀವನವನ್ನು ನಡೆಸಿದರೆ ಅದುವೇ ನಮ್ಮ ಜೀವನದ ದೊಡ್ಡ ಯಶಸ್ಸು ಅನ್ನಬಹುದು. ಅಂದರೆ ನಮ್ಮ ಜೀವನ ಶೈಲಿಯಲ್ಲಿ ನಾವು ತೃಪ್ತರಾಗಿರಬೇಕು. ನನ್ನ ಬಳಿ ಹಣವಿಲ್ಲ, ನನ್ನ ಬಳಿ ಸಂಪತ್ತಿಲ್ಲ, ನನ್ನ ಬಳಿ ವಿದ್ಯೆ ಇಲ್ಲ, ನನ್ನ ಬಳಿ ಐಶ್ವರ್ಯ ಇಲ್ಲ, ಅಥವಾ ನನ್ನ ಬಳಿ ಸೌಂದರ್ಯವಿಲ್ಲ, ನನ್ನ ಬಳಿ ಗುಣವಿಲ್ಲ, ಹೀಗೇ ನಾವು ಆರೋಪಗಳನ್ನು ಮಾಡ್ತಾ ಹೋದರೆ ಬೇಕಾದಷ್ಟು ಕುಂದುಕೊರತೆಗಳು ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಇರುತ್ತೆ. ಆದರೆ ನಮಗೆ ಸಿಕ್ಕಂತಹ ಭಾಗ್ಯದಲ್ಲಿ, ನಮಗೆ ಭಗವಂತ ಕರುಣಿಸಿದಂತಹ ಜೀವನ ಶೈಲಿಯಲ್ಲಿ ನಾವು ತೃಪ್ತರಾಗಿದ್ದರೆ ಅದುವೇ ನಮ್ಮ ದೊಡ್ಡ ಯಶಸ್ಸು ಅಂತ ಹೇಳ್ಬೋದು. ಅಂದರೆ ನಿರ್ದಿಷ್ಟ ಶ್ರೇಣಿಯ ನಿರೀಕ್ಷೆಗಳನ್ನು ಪೂರೈಸುವಂಥ ಮನಸ್ಥಿತಿ. ಯಶಸ್ಸಿನ ಮಾನದಂಡಗಳು ಪ್ರತಿ ವ್ಯಕ್ತಿಯ ಸಂದರ್ಭವನ್ನು ಅವಲಂಬಿಸಿರುತ್ತೆ. ಯಾಕಂದರೆ ನಿಮಗೆ ಸರಿ ಅನಿಸಿ ನೀವು ಮಾಡಿರುವಂಥ ಕೆಲಸದಲ್ಲಿ ಯಶಸ್ಸನ್ನು ಸಾಧಿಸಿದರೆ ಅದು ಯಶಸ್ಸು ಅಂತ ವ್ಯಾಖ್ಯಾನವನ್ನು ನೀಡೋಕೆ ಅಥವಾ ಡೆಫಿನೇಷನನ್ನು ಕೊಡೋಕೆ ನನಗೆ ಅದು ಒಂದು ರೀತಿ ಸರಿಯಾಗಿ ಅನಿಸೋದಿಲ್ಲ, ಅಥವಾ ನನಗೆ ಸರಿಯಾಗಿ ಅನಿಸಿದ್ದು ಮತ್ತೊಬ್ಬರಿಗೆ ಸರಿಯಾಗಿ ಕಾಣೋದಿಲ್ಲ. ಹಾಗಾಗಿ ಯಶಸ್ಸು ಅನ್ನುವಂತಹ ಒಂದು ಶಬ್ದಕ್ಕೆ ಇಂಥದೇ ಅರ್ಥ ಅಂತ ಹೇಳೋಕೆ ಸಾಧ್ಯವಿಲ್ಲ. ಯಶಸ್ಸಿನ ವ್ಯಾಖ್ಯಾನ ಅನಂತ. ಸಂತೋಷಕ್ಕೆ ಯಶಸ್ಸು ಮುಖ್ಯವಲ್ಲ, ಆದರೆ ಯಶಸ್ಸಿಗೆ ಸಂತೋಷ ಮುಖ್ಯ. ನೀವು ಏನನ್ನ ಮಾಡುತ್ತೀರೋ ಆ ಕಾರ್ಯವನ್ನು ಪ್ರೀತಿಸಿ, ಆ ಕಾರ್ಯದಲ್ಲಿ ಸತತ ಪ್ರಯತ್ನವನ್ನು ಮಾಡಿ, ಆಗ ಯಶಸ್ಸು ಅನ್ನೋದು ನಿಮಗೆ ನಿಶ್ಚಿತವಾಗಿ ದೊರಕುತ್ತೆ. ಯಶಸ್ಸು ನಿಮಗೆ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಬೋದು. ಕೆಲವರು ಹೇಳ್ತಾರೆ ಆತ್ಮವಿಶ್ವಾಸವು ಎಲ್ಲ ದೊಡ್ಡ ಯಶಸ್ಸು ಮತ್ತು ಸಾಧನೆಯ ಅಡಿಪಾಯವಾಗಿದೆ. ನಾವು ಯಾವುದೇ ಕಾರ್ಯವನ್ನು ಮಾಡುವಾಗ ಪ್ರೀತಿಯಿಂದ, ಆತ್ಮವಿಶ್ವಾಸದಿಂದ, ನಿರ್ಭಯದಿಂದ ಮಾಡುತ್ತೇನೆ ಎನ್ನುವಂತಹ ಛಲದಿಂದ ಆ ಕಾರ್ಯವನ್ನು ಸಂಪೂರ್ಣಗೊಳಿಸಿದರೆ ಅದುವೇ ನಿಜವಾದ ಯಶಸ್ಸು ಅಂತಲೂ ಹೇಳ್ತಾರೆ. ಅಬ್ರಹಾಂ ಲಿಂಕನ್ ಅವರು ಹೇಳ್ತಾರೆ, ಯಶಸ್ವಿಯಾಗಲು ನಿಮ್ಮ ಸ್ವಂತ ಸಂಕಲ್ಪವು ಬೇರೆ ಎಲ್ಲ ವಿಷಯಗಳಿಗಿಂತ ಮುಖ್ಯವಾದದ್ದಾಗಿದೆ ಅಂತ. ಆದ್ದರಿಂದ ಜೀವನವು ಒಂದು ದೊಡ್ಡ ಸಮುದ್ರದಂತೆ ಕೆಲವೊಮ್ಮೆ ಶಾಂತವಾಗಿರುತ್ತೆ, ಮತ್ತು ಕೆಲವೊಮ್ಮೆ ಉಬ್ಬರವಿಳಿತವಿರುವಂತೆ ಜೀವನದಲ್ಲಿ ಯಶಸ್ಸು, ಸೋಲು, ಅಥವಾ ಕೆಲವೊಮ್ಮೆ ಸುಖ ದುಃಖ, ಒಂದೊಮ್ಮೆ ನಿರಾಸೆ, ಕೆಲವೊಮ್ಮೆ ಸಂತೋಷ, ಇವೆಲ್ಲವೂ ಪ್ರತಿನಿತ್ಯವೂ ಆಗುತ್ತಲೇ ಹೋಗುತ್ತಲೇ ಇರುತ್ತೆ. ಈ ಎಲ್ಲವುಗಳನ್ನು ಹಿಮ್ಮೆಟ್ಟಿ ಧೈರ್ಯದಿಂದ ನಮ್ಮ ಜೀವನವನ್ನು ಚೆನ್ನಾಗಿ ನಡೆಸೋಣ. ಒಳ್ಳೆಯ ರೀತಿಯಲ್ಲಿ ಸಮಾಜಕ್ಕೆ ಮಾದರಿಯಾಗಿ ಬದುಕಿ ಯಶಸ್ವಿ ಪುರುಷರಾಗೋಣ ಅಥವಾ ಯಶಸ್ವಿ ವ್ಯಕ್ತಿಗಳಾಗೋಣ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇದಕ್ಕೆ ನೀವೇನಂತೀರಾ?